Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ನೆನ್ನೆಲಾಗನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತುಂಬ ಲೆಂತಿಯಾಗಿತ್ತು, ಸೊ ಹಾಗಾಗಿ ಪಾರ್ಟ್ 2 ಥರ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಹಬ್ಬದ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಸೊ ಇವಾಗ ನನ್ನ ಮಗಳು ಮಲಗಿಸ್ಬೇಕು. ಸೊ ಹಾಗಾಗಿ ಇಲ್ಲಿ ಅವ್ರ ದೊಡ್ಡಪ್ಪ ಮಲಗಿಸ್ತಾ ಇದ್ದಾರೆ. ಅವ್ರ ಅಪ್ಪಾಜಿ ಮೊಬೈಲ್ ಕೊಟ್ಟು ಕೊಟ್ಟು ಕಲಿಸ್ಬಿಟ್ಟು ಅವಳು ಮೊಬೈಲ್ ಅಡಿಕ್ಟ್ ಆಗಿಬಿಟ್ಟಿದ್ದಾಳೆ. ನಾನು ಮೊಬೈಲೇ ಕೊಡೋದಿಲ್ಲ, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನಂತೂ ಕೊಡೋದೇ ಇಲ್ಲ. ನೆಟ್ ಆಫ್ ಮಾಡಿ ಕೊಟ್ಬಿಡ್ತೀನಿ, ಅಮ್ಮ ನೆಟ್ ಖಾಲಿ ಅಂತ ಅವಳೇ ವಾಪಸ್ ರಿಟರ್ನ್ ಕೊಡ್ತಾಳೆ. ಅವ್ರ ಅಪ್ಪಾಜಿ ಏನು ಮಾಡುತ್ತೆ, ಅವಳು ಅಳೋದು ನೋಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತಾರೆ. ಸೊ ಈಗ ನೋಡಿ ಅವ್ರ ದೊಡ್ಡಪ್ಪನೂ ಕೊಟ್ಟಿದ್ದಾರೆ. ಅದನ್ನೇ ಬೈತಾ ಇದ್ದೆ, ಏನಕ್ಕೆ ಮೊಬೈಲ್ ಕೊಡ್ತೀರಾ ಅಂತ. ಸೊ ಅವಳು ಅವ್ರ ಅಪ್ಪಾಜಿ ಅವ್ರ ದೊಡ್ಡಪ್ಪ ನೋಡ್ಕೊಳ್ತಾಯಿದ್ರು. ಅಷ್ಟೊತ್ತಿಗೆ ನಾನು ಇಲ್ಲಿ ಒಬ್ಬಟ್ಟು ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಈ ಕಡೆ ನಮ್ಮಕ್ಕ ಹೂರ್ಣ ರುಬ್ತಾ ಇದ್ದಾರೆ. ಸೊ ಇಲ್ಲಿ ನಾನು ಒಬ್ಬಟ್ಟು ಸಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಹೂರ್ಣನ ಗ್ರೈಂಡಿಗೆ ಹಾಕಿ ರುಬ್ತಾ ಇದ್ದಾರೆ. ಆ್ಯಂಡ್ ಆದಷ್ಟು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ನೋಡಿ. ಆ್ಯಂಡ್ ನನ್ನ ಚಾನಲ್ನ ಇನ್ನೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಹೊಸೊಬ್ಬರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಆಗ ಆಲ್ ವೀಡಿಯೋಸ್ ಕೂಡ ಬರುತ್ತೆ. ಆ್ಯಂಡ್ ಇಲ್ಲಿ ಕಲ್ಲರು ಯಾಕೆ ಈ ಥರ ಬರ್ತಾ ಇದೆ ಅಂದರೆ, ಲೈಟಿಂಗ್ ಕಲ್ಲರೇ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಆ ಥರ ಕಾಣ್ತಾ ಇದೆ ಅಷ್ಟೇ. ಆ್ಯಂಡ್ ಗ್ರೈಂಡ್ರಲ್ಲಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಹೂರ್ಣ ಬರ್ತಾ ಇದೆ. ಸೊ ಇದು ಬೈಕ್ ತೊಗೊಂಡ್ರು ನಮ್ಮ ಮಾವರು, ಅದಕ್ಕೆ ಆಫರ್ ಇತ್ತು. ಸೊ ಅದರಲ್ಲಿ ಬಂದಿದ್ದಂಥದ್ದು ಗ್ರೈಂಡ್ರು ತುಂಬ ಚೆನ್ನಾಗಿತ್ತು. ಸೊ ಫ್ರೀಯಾಗಿ ಕೊಟ್ರು, ಅಂದರೆ ಆಫರ್ ಮೇಲೆ ಕೊಟ್ರು ತುಂಬ ಒಳ್ಳೆ ಗ್ಯಾರಂಟಿದು ಕ್ವಾಲಿಟಿ ಇರೋವಂಥದ್ದೇ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಆ್ಯಂಡ್ ಈ ಕಡೆ ನಾನು ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಈ ಕಡೆ ನಮ್ಮಕ್ಕ ರುಬ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಆಯಿತು. ಈಗ ಅಡುಗೆ ಎಲ್ಲ ಹೋಳಿಗೆ ಸಾರು, ಕರಿಗಡುಬು ಮಾಡಿಟ್ಬಿಟ್ರೆ ಬೆಳಗ್ಗೆ ಕಾಳು ಪಲ್ಯ, ಕೋಸಂಬರಿ ಅದೆಲ್ಲ ಮಾಡ್ಕೋಬೋದು. ಲೈಟಿಂಗ್ಸ್ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ, ಅದು ಲೈಟಿಂಗ್ಸ್ ಚೇಂಜ್ ಆಗಿದೆ. ಸೊ ಹಾಗಾಗಿ ಆ್ಯಂಡ್ ಇಲ್ಲಿ ನಮ್ಮ ಊರಲ್ಲಿ ಕ್ರಿಕೆಟ್ ಮ್ಯಾಚ್ ಇದೆ. ಸೊ ಅದರದ್ದು ಇದು ಬ್ಯಾಟು ನಮ್ಮ ಮನೆಯವ್ರು ಆಡ್ತಾಯಿದ್ರು. ಸೊ ಮಳೆ ಬಂದ ಕಾರಣ ಅದು ಕೂಡ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ದಸರಾಗೆ ಕಾಂಪಿಟೇಷನ್ ಇಡ್ತೀವಿ ಅಂತ ಹೇಳ್ತಾಯಿದ್ರು, ನೋಡಬೇಕು, ಗೊತ್ತಿಲ್ಲ ಏನಾಗುತ್ತೆ ಅಂತ. ಆ್ಯಂಡ್ ಎಲ್ಲ ಕೆಲಸ ಮಾಡಿ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನನ್ನ ಮಗಳು ಅಲ್ಲಿ ಸ್ಕೂಲ್ ಹತ್ರ ಹೋಗ್ತೀನಿ ಅಂತ ಅಳ್ತಾ ಇದ್ದಾಳೆ. ಇಲ್ಲಿ ಲೈಟಾಗಿ ಜಿನಿ ಜಿನಿ ಮಳೆ ಬರ್ತಾಯಿತ್ತು. ಸೊ ನೋಡ್ತಾ ಇರ್ಬೋದು, ಕೈಗೆಲ್ಲ ಇದನ್ನು ಹಾಕ್ಬಿಟ್ಟು ಇಲ್ಲಿ ಬಂದುಬಿಟ್ರೆ ಚಿಲ್ಲಳ್ಳಿಗೆ ನಮ್ಮೂರಿಗೆ ಬಂದರೆ ಅದಕ್ಕೆ ತಕ್ಕನಂಗೆ ಇರ್ತಾಳೆ ನನ್ನ ಮಗಳು. ಸೊ ನಾನು ಫ್ರೀಯಾಗಿ ಬಿಟ್ಬಿಡ್ತೀನಿ, ಯಾಕಂದರೆ ಅಲ್ಲಿ ಊರಲ್ಲೆಲ್ಲ ಈ ಥರ ಇರೋದಕ್ಕಾಗೋದಿಲ್ಲ. ಅಲ್ಲಿ ಮಣ್ಣು ಕಡ್ಡಿ ಕಸ ಏನೂ ಇರೋಲ್ಲ. ಇಲ್ಲಿ ಆರಾಮಾಗಿ ಆಟ ಆಡ್ಕೊಂಡಿರಲಿ ಅಂತ ನಾನು ಫ್ರೀಯಾಗಿ ಬಿಟ್ಬಿಡ್ತೀನಿ, ಅವಳಿಗೇನು ಅಬ್ಜೆಕ್ಷನ್ ಮಾಡೋದಕ್ಕೆ ಹೋಗೋದಿಲ್ಲ. ಆ್ಯಂಡ್ ಈಗ ಅವ್ರ ಅಣ್ಣಂಗೆ ಕರಿತಾ ಇದ್ದಾಳೆ, ಬಾ ಹೋಗೋಣ ಅಂಗಡಿಗೆ ಅಂತ. ನಮ್ಮ ಮನೆಯವರು ಬಂದ ತಕ್ಷಣವೇ ಕ್ರಿಕೆಟು ಕ್ರಿಕೆಟು ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅವ್ರ ಅಣ್ಣ ತಮ್ಮ ಇಬ್ಬರೂ. ಆ್ಯಂಡ್ ಇವ್ರಿಗೂ ಯಾಕೋ ಲೈಟಾಗಿ ತಲೆನೋವು, ಜ್ವರ ಅಂತಿದ್ರು. ಈಗ ಫಸ್ಟು ನಾವು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಊಟ ಮಾಡ್ತಾಯಿದ್ವಿ. ಒಬ್ಬಟ್ಟು ಸಾರು ಅನ್ನ. ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಫಸ್ಟ್ ಊಟ ಮಾಡ್ಕೊಂಬಿಡೋಣ ಅಂತೇಳಿ ಊಟ ಮಾಡಿದ್ವಿ. ಅದಾದಮೇಲೆ ಬಳೆಯವ್ರು ಬಂದರು. ನಮ್ಮಮ್ಮ ಬಳೆ ಹಾಕ್ಕೊಳ್ರಿ ಇಬ್ಬರು ಅಂತ ಹೇಳ್ಬಿಟ್ಟು ಅಮ್ಮನೇ ಬಳೆ ತೊಡಿಸಿದ್ರು. ಆ್ಯಂಡ್ ಇಲ್ಲಿ ಫಸ್ಟ್ ನನ್ನ ಮಗಳಿಗೆ ಬಳೆ ತೊಡಿಸ್ತಾ ಇದೆ. ನನಗೆ ಹಸಿರು ಬಳೆ ಅಂದರೆ ತುಂಬ ಇಷ್ಟ. ಎಂಥ ಫಂಕ್ಷನ್ನೇ ಆಗಲಿ ಹಸಿರು ಅಷ್ಟೇ ನಾನು ಹಾಕ್ಕೊಳ್ಳೋದು. ಬಟ್ ಇಲ್ಲಿ ಹಸಿರು ಅಷ್ಟು ಕಲೆಕ್ಷನ್ ಇರಲಿಲ್ಲ. ಅದರಲ್ಲೂ ನಮ್ಮಕ್ಕ ಇದನ್ನೇ ಹಾಕ ಅಂತಂದರು. ಸೊ ಅದರಲ್ಲೇ ಒಂದು ಸೆಲೆಕ್ಟ್ ಮಾಡ್ಕೊಂಡು ಹಾಕ್ಕೊಂಡೆ. ಮಕ್ಳಿಗೂ ಹಸಿರು ಬಳೆ ಇಲ್ಲ. ಸೊ ಅಷ್ಟು ಕಲೆಕ್ಷನ್ ಏನು ಇರಲಿಲ್ಲ. ಈ ಹಳ್ಳಿ ಕಡೆ ಅಷ್ಟೇನು ಜಾಸ್ತಿ ಯಾರೂ ತರೋದಿಲ್ಲ. ಹಿಂಗೆ ಹಬ್ಬ ಆಡೋಕ್ಕೆ ತಗೊಂಬರ್ತಾರೆ, ಬಟ್ ಇರೋದ್ರಲ್ಲಿ ನೋಡಿ ಹಾಕ್ಕೋಬೇಕು. ಆ್ಯಂಡ್ ಮಾಮೂಲಿ ನಾವು ಮದುವೆ ಬಳೆ ಹಾಕ್ಕೊತೀವಲ್ಲ ಹಸ್ರು ಬಳೆ, ಆ ಥರ ಇರಲಿಲ್ಲ. ಇದು ಏನದು ಮೆಟಲಲ್ಲಿ ಮತ್ತು ವೆಲ್ವೆಟಲ್ಲಿ ಇತ್ತು. ನನಗೆ ಇದೆಲ್ಲ ಇಷ್ಟ ಆಗಲ್ಲ, ನನಗೆ ಗಾಜಿಂದು ಹಸಿರು ಬಳೆನೇ ಇಷ್ಟ. ಇವರು ಎರಡನೇ ಆಂಟಿ ಬಳೆ ತೊಗೊಂಬಂದಿದ್ದು. ನಾವು ಆಗಲೇ ಫಸ್ಟಿಗೇನೆ ಹಾಕ್ಕೊಂಬಿಟ್ಟಿದ್ವಿ. ಇವ್ರ ಹತ್ರ ಅಷ್ಟು ಕಲೆಕ್ಷನ್ ಇರಲಿಲ್ಲ. ಸರಿ ಅಂದ್ಕೊಂಡು ಇನ್ನೊಬ್ಬರು ಆಂಟಿ ಬಂದರು, ಅವ್ರ ಹತ್ರ ಹಾಕ್ಸ್ಕೊತಾ ಇದ್ದೀವಿ. ಇಲ್ಲಿ ನಮ್ಮಮ್ಮ ವೀಡಿಯೋ ಮಾಡ್ತಾ ಐತೆ, ಕೊಡು ನಾನು ಮಾಡಿಕೊಡ್ತೀನಿ ಅಂತ. ಸೊ ಹೀಗೆ ಕೊನೆವರೆಗೂ ವೀಡಿಯೋ ನೋಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ.
ನಮ್ಮ ಹಳ್ಳಿಯಾಗ ಹಿಂಗೆ ಗಾಯ್ಸ್ ನೈಟಿ ಹಾಕೊಂಡು ಮಾಡ್ತಾರೆ. ಗಾಯ್ಸ್, ಇವರು ಚಿಲ್ಲಳ್ಳಿಯವರು, ಸಿದ್ದಮ್ಮ ಅಂತ ನೈಟಾಗಿ ಮಾಡ್ತಾರೆ.
ನಮ್ಮ ಅತ್ತೆ.
ಅತ್ತೆ ನೈಟಾಗೇನೆ ಉತ್ತಕ್ಕೆ ಹಾಲು ಹಾಕ್ತವ್ರೆ ಗಾಯ್ಸ್.
ಅವಾಗ ಪೂಜೆ ಮಾಡೋದವರು. ಫಸ್ಟ್ ನೀ ಕಟ್ಕ್ಯಾ ತತ್ತಿಲ್ ಕಟ್ತೀನಿ ಇತ್ಲ ಬರಮ್ಮ.
ಗೈಸ್, ಇವರು ನಮ್ಮ ಆಂಟಿ, ಮೀನ್ಸ್ ಅತ್ತೆ ಆಗಬೇಕು. ಅಂದರೆ ನಮ್ಮ ಮನೆಯವರು ಇದ್ದಾರಲ್ಲ, ಅವರ ಆಂಟಿ. ಸೊ ಈಗ ಉತ್ತಕ್ಕೆ ಹಾಲು ಹಾಕೋದಕ್ಕೆ ಕರ್ಕೊಂಡು ಬಂದರು ಇಲ್ಲೇ ಮನೆ ಹತ್ರನೇ. ಸೊ ಹಾಗೆ ಗೇಲಿ ಮಾಡ್ತಾಯಿದ್ವಿ, ಅತ್ತೆ ಆಗಬೇಕಲ್ವ, ಸೊ ಹಾಗೆ ಕಾಲು ಎಳೀತಾ ಇದ್ವಿ. ಸೊ ಯಾರು ಏನು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ. ಆ್ಯಂಡ್ ನಾವು ಕೂಡ ಗೌರಿ ಗಣೇಶದಲ್ಲೇ ಉತ್ತಕ್ಕೆ ಹಾಲು ಬಿಡೋದು. ಸೊ ಹಾಗಾಗಿ ಇವಾಗೇನು ಮಾಡ್ತಾಯಿಲ್ಲ, ನಮ್ಮ ಆಂಟಿಯವರೇ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರು ಕರ್ಕೊಂಬಂದರು. ಇನ್ನೂ ನಾವು ಸ್ನಾನ ಕೂಡ ಮಾಡಿಲ್ಲ. ಹಾಗಾಗಿ ಇಲ್ಲೇ ಮನೆ ಹತ್ರನೇ ಅಲ್ವಾ, ಸರಿ ಅಂದ್ಕೊಂಡು ಟೈಮ್ ಆಗುತ್ತೆ ರೆಡಿ ಆಗೋಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಹೆಂಗಿದ್ದೀವೋ ಹಂಗೆ ಬಂದ್ವಿ ಎಲ್ಲರೂ. ಸೊ ಹಳ್ಳಿ ಕಡೆ ಯಾವ ಥರ ಮಾತಾಡೋದು, ಹೇಗಿರ್ತಾರೆ ಅನ್ನೋದು ರಾ ವಿಡಿಯೋನೇ ಹಾಕಿದ್ದೀನಿ, ದಯವಿಟ್ಟು ನೋಡಿ. ಆ್ಯಂಡ್ ಜಾಸ್ತಿ ಎಡಿಟಿಂಗ್ ಏನು ಮಾಡೋದಕ್ಕೆ ಹೋಗಿಲ್ಲ. ಆ್ಯಂಡ್ ನನ್ನ ಲಾಗಲ್ಲಿ ನ್ಯಾಚುರಲ್ ವಿಡಿಯೋ ತೋರಿಸ್ಬೇಕು ಅಂತ ನನಗೆ ಆಸೆ. ಯಾವುದೇ ಥರ ಆರ್ಟಿಫಿಷಿಯಲ್ ಎಡಿಟಿಂಗ್ ಅದೆಲ್ಲ ನನಗೆ ಇಷ್ಟ ಆಗಲ್ಲ. ಸೊ ಆದಷ್ಟು ನಾನು ರಾ ವಿಡಿಯೋನ ಹಾಕ್ತೀನಿ ನೋಡಿ. ಆ್ಯಂಡ್ ಇಲ್ಲಿ ನಮ್ಮ ಆಂಟಿ ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ. ಸಿಕ್ಕಾಪಟ್ಟೆ ಕೆಮ್ಮಾಗ್ಬಿಟ್ಟೈತೆ, ಯಾಕೆ ಅಂತ ಗೊತ್ತಿಲ್ಲ, ವೆದರ್ ಸರಿ ಇಲ್ಲ ಅಂತ ಅಂದ್ಕೊಳ್ತೀನಿ. ಇಲ್ಲಿ ಆಂಟಿ ಎಲ್ಲ ಉತ್ತಕ್ಕೆ ಏನೇನು ಬೇಕೋ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಸೊ ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ.
ಕರೆ ಮನೆನೇ ಏರ್ಸ್ಕೊಳದಿ ಹಂಗೆ ಏರ್ಸ್ಕೊಂಬದು.
ಏ ಹುಡುಗರ್ತ ಎಲ್ಲ ಪೂಜೆ ಮಾಡಿಸಿ ಹೋಗ್ರಿ ಹೇಳಿ.
ಹಿಡಿತೀಯಾ? ಹಿಡ್ಕೊಳಮ್ಮ ಹಿಡ್ಕೊಳಮ್ಮ.
ಅಮ್ಮ ತಡಿ, ಕ್ರಿಕೆಟ್ ಆಡಕ್ ಹೋಗ್ತೀನಿ ತಡ ಬಿದ್ದು. ಕುಲ್ಡ್ ಬರ್ತಾವ ಕುಲ್ಡ್ ಈಗ.
ಅವ್ರ ಹೆಸರು ಬಲ್ದಾಗ ಬಂದಿರೋದು ಸ್ವಾಮಿ, ಹೆಸರು ಬಲ್ದಾಗ ಬಂದಿರೋ ಕ್ರಿಕೆಟ್ ಆಡಿದ್ರೆ ಗೆಲ್ಲೋದು.
ಯಾರು? ಇದು ಯಾರು ಹೇಳಿದ್ದು? ಅಯ್ಯೋ ಭಗವಂತ, ಯಾವ ಪುಣ್ಯಾತ್ಮ ಹೇಳಿದ್ನಪ್ಪ?
ನಾನೇ ಹೇಳ್ತೀನಿ.
ಹಿಂದಕ್ಕೆ ಏರ್ಸ್ಕೊಳದು ಮುಂದೆ ಮುಂದೆ ಒಂದೊಂದು
ಅವ್ ಹಿಂಕ್ ಹೋಗ್ಯಾವ ಬೇಡ. ಏರ್ಸ್ಕೊಂಬ
ನಂಗೆ ಗ್ರಾಮ ಅಂತ ಬಡ್ದು
ಏನ ತಂಟೆ ಅಂಟಿ ಏನಾಯ್ತು ನೋಡು ನಿನ್ ಫೋನಿಗೆ.
ಏನಾಯ್ತಂದ್ರೆ
ಹಿಡ್ಕೊ ಕಡೆಗೆ ಹೋಗು.
ಹಾಂ ಗುಡ್ಡುಗರ್ಲ
ಇತ್ಲ ಬಾರ ನೀನು.
ನೀನೇ ಹೋಗ್ತಿದೀಯ ಗಾಳಿಗೆ.
ಅಯ್ಯೋ ಹೋದರ್ಸ ಹೊಟ್ಟೆಗಿರ್ಬೇಕು ಈ ವರ್ಷ
ಏ ಬಾರಪ್ಪ, ಪೂಜೆ ಮಾಡು. ಬರೇ ಹೂವ ಕಟ್ಕೊಂಡು ಹೋಗೋದು ಅಂದೆ ಅಲ್ಲ.
ಸಾಕು ಬೊಟ್ಟಿಕೊಂಡ್ರ ಅಂತ.
ಎಲ್ಲ ಮಾಡ್ರಿ ಇಲ್ಲೇನು ಯಾವ್ದು ಮಾಡಿದ್ರಿ ಏನು ಮಾಡ್ರಿ.
ಏನ ಸ್ನಾನ ಮಾಡಿಲ್ತಿ.
ಮಾಡಿಲ್ಲ.
ವಯಸ್ಸಮ್ಮ.
ಹಾಕೊಂಡು ವಯಸ್ಸಕ್ಕ
ಬಾರ ಪಾಪ, ಇಲ್ಲ ಇಲ್ಲ ಇಲ್ಲ.
ಊದ್ಗಡ್ಡಿನೇ ಕೆಟ್ಟವೆ ನಮ್ಮ. ಕೆಟ್ಟವೆ.
ಹಚ್ಚಾಕಿ.
ಏಯ್ ತಿಕ್ಲು.
ಏ ಬಾಯಿಲಿ ಆಡಿಸ್ತೀನಿ ಬಾ, ಬಗಾರಿ ಕೊಡ್ಬಾ.
ಓ ಅಪ್ಪ,
ಮತ್ತೆ ಆದಿ ಅನ್ನೋದೇ ಯಾರು ಇಟ್ಟಿರೋದು?
ಅವ್ರ ಊರ ಹೆಸ್ರು ಆದಿವಾಲ.
ನಿಲ್ಲಿಸ್ಬಿಡು, ನಿಲ್ಲಿಸ್ಬಿಟ್ಟು ನಿಲ್ಲಿಸ್ಲಿ ಬಿಡು,
ನಿನ್ ಕಾಲ್ ಮಕ್ ನಿಲ್ಸ್ಕ.
ಹಂಗೆ ಮೂವಾರು ಹಿಡ್ಕೊಂಡು ಒಯ್ಬೇಕ.
ನಿಲ್ಲಿಸ್ಬಿಡು, ಹಂಗಾದ್ರೆ ಇದಾಗತ್ತೆ.
ಹಿಡ್ಕ, ಅಪ್ಪನ ಕೈನ ಹಿಡ್ಕ, ಅಪ್ಪನ ಕೈನ ಹಿಡ್ಕೊಳ್ಳಲ್ಲ ಬುಜ್ಜಿ.
ಇಲ್ಲ ಕುತ್ಕೊಳ್ರಿ.
ಅವರು ವರ್ಷ ವರ್ಷ ಹಂಗೆ ನಾಗಪ್ಪ ಮಾಡ್ಬೇಕಾರೆ ನೈಟಾಗೆ ಮಾಡೋದು ಅವರು, ನೈಟಿ ಫಿಕ್ಸು.
ಅವು ಅರಿಶಿನ ಹಂಗೆ ಇದಾವೆ, ಇಕ್ಕಿರಿ ಇಕ್ಕಿ ಅರಿಶಿನಕ್ಕಿ ಅಷ್ಟು ಇನ್ನ ಸ್ವಲ್ಪ.
ತಡಿ ತಡಿ, ಅಲ್ಲಿ ಅಷ್ಟು ಬಗ್ಸ್ಬೇಕು.
ಅದ್ರ ಕೋಸು ಒಯ್, ಒಂದೇ ಸಲ ಒಯ್.
ಹೊಸವೈ ಹೊಸವೈ
ಅವಳು ಬಂದೇ ಇಲ್ಲ ಇವಳು.
ಸರಿ ಕೊಡೋದು ಬೇಡ. ಸಸ್ಯಾರಿದೆ ನಮ್ಮ ಮನೆದು ಅದು.
ಆ ಫಸ್ಟ್ ಹೆಣ್ಮಕ್ಳು ನೀವು ತಾಳ್ರಮ್ಮ.
ಇತ್ಲ ಬಾರಮ್ಮ ನೀನು.
ಇತ್ಲ ಬಾರಮ್ಮ.
ಹೆಣ್ಮಕ್ಳಿಗೆ.
ಹಾ, ಹೋಗ ಇಸ್ಕ ಅಜ್ಜಿ ಕೊಡ್ತೀನಿ.
ಹೋಗಮ್ಮ ಹೋಗ.
ಬರಪ್ಪ.
ಬಾರಮ್ಮ, ಇಸ್ಕೊ ಬರಮ್ಮ.
ಬಾಪ ಇಸ್ಕೋ.
ಕೊಡ್ಬೇಕಾಯ್ತು ಕಣಪ್ಪ ಬಾಳೆ ನಮ್ಮ
ಆ, ನೀನ್ ಹೋಗು, ನೀನ್ ಹೋಗು.
ಏ ನೀನು ಹೋಗು, ಇಸ್ಕೋ ಬಾ. ನೀನು ಕೊಡ್ಬೇಡ, ಇಲ್ಲಿ ಇಸ್ಕೊಂತಾಳ ಬಾ. ಅಲ್ಲಿ ಇಸ್ಕೋ ಬಾ, ಇಸ್ಕೋ ಬಾ ಅಮ್ಮ.
ಬಾ, ಇಸ್ಕೊ ಬಾ ಇಲ್ಲಿ.
ಇಸ್ಕ ಅಜ್ಜಿ ಕೈ.
ಹಾಂ ಅಮ್ಮ ಕೊಡ.
ಅತ್ತೆ ತಾಯಿ ಹೆಂಗಿಸ್ಕ.
ಎರಡು ಕೈ ಎಲೆ.
ಅಮ್ಮ
ಬರೀ ಬಾಳೆ ಎಲ್ಲ ಬಂದ.
ಸರಿ ಸರಿ ತೋರಿಸ್ತೀನಿ. ಇದು ತೊಮಟ ನಾವು ಭಾಳ ಚೆನ್ನಾಗಿ ಕಲ್ಸಿದೀವಿ. ಇವರು ಆಗ್ಲಾಗ್ಲ ತಿಂತಾ ಇದಾರೆ, ನಾವು ತಂದಿದೀವಿ ಇಲ್ಲಿ ಕೊಡಕ್ಕಂತ, ಇವರು ಬೇಕಂತಲೇ ತಿಂತಾ ಇದಾರೆ.
ಚೆನ್ನಾಗೈತೆ, ಅದಕ್ಕೆ ತಿಂತಿದ್ವಿ.
ಇಲ್ಲ ಖಾಲಿ.
ಮೆಟ್ಟಕ್ಕಮ್ಮ ಅಮ್ಮಣಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯ ಹೋಯಿತು.
ತಿರ್ಗಾ ಕರ್ಗಡುಬು ಮಾಡೋದು ಶುರುವಾಗುತ್ತೆ.
ಹಾಂ ಹ್ಞೂ ಬರ್ತೀನಿ ಆಮೇಲೆ.
ಅಯ್ಯ ನಾವು ಬಾರ್ ನಾವು ಮಾಡ ಆಮೇಲೆಲ್ಲ ಇವಾಗ ಬರ್ಬೇಕು.
ಹ್ಞೂ ನಮ್ದು ಆಲಾಗ ಊಟ ಮಾಡೋ ಆಯಿತು.
ಅಲ್ಲೇನು?
ಓಯ್ ಎಲ್ಲಿ ಬಂದಿದ್ಯಾ?
ಅಜ್ಜಿಯರ ಮನೆಗೇನು, ನಮ್ಮ ಅಜ್ಜಿ ಮನೆಗೇನು.
ಆ್ಯಂಡ್ ಫೈನಲಿ ನಮ್ಮ ಆಂಟಿ ಮನೆ ಹತ್ರ ಬಂದ್ವಿ. ನಮ್ಮ ಆಂಟಿ ಕರ್ಗಡುಬು ಮಾಡಬೇಕು ಬನ್ನಿರಿ ಅಂತ ಕರೆದಿದ್ರು. ಸರಿ ಅಂತ ಬಂದ್ವಿ. ಹಳ್ಳಿ ಕಡೆ ಅಂದರೆ ಆಲ್ಮೋಸ್ಟ್ ಹೀಗೆ ಇರುತ್ತೆ. ಅವ್ರು ನಮ್ಮ ಮನೇಲಿ ಬಂದು ಮಾಡೋದು, ನಾವು ಅವ್ರ ಮನೆಗೆ ಬಂದು ಹೆಲ್ಪ್ ಮಾಡೋದು, ಇದೆಲ್ಲ ಸರ್ವೇ ಸಾಮಾನ್ಯ. ಸೊ ಇಲ್ಲೂ ಕೂಡ ಬಂದು ನಮ್ಮ ಸುಧಮ್ಮ ಎಲ್ಲ ಉಜ್ಜಿಕೊಟ್ರು. ನಾನೊಂದು ಸ್ವಲ್ಪ ಇದು ಇಷ್ಟೆಲ್ಲ ಇದೆಲ್ಲ ತುಂಬಿದ್ದು ನಾನೇ. ಇವಾಗ ಎಣ್ಣೆಲಿ ಕರಿಯೋಣ ಅಂತ ಹೇಳ್ಬಿಟ್ಟು ಎದ್ದಿದ್ದೀನಿ. ಸೊ ಈಗ ಎಣ್ಣೆಲಿ ಕರಿಯೋ ಅಂಥದ್ದು. ಅದನ್ನೇ ನಮ್ಮಮ್ಮಂಗೆ ಹೇಳ್ತಾ ಇದ್ದೆ, ಟೀ ಮಾಡಿಕೊಡು ಅಂತಿತ್ತು. ನಮ್ಮಮ್ಮಂಗೆ ಬರೋ ಶುಗರ್ ಐತೆ, ಅಮ್ಮನೂ ಬಂದಿತ್ತು ಹಬ್ಬಕ್ಕೆ, ಕರ್ಕೊಂಬಂದಿದ್ದು ಜೊತೆಗೇ. ಸೊ ಟೀ ಮಾಡಿಕೊಡು ಅಂತಿತ್ತು, ಟೀ ಕುಡಿಬಾರ್ದಮ್ಮ ಅಂತ ಹೇಳ್ಬಿಟ್ಟು ಬೈತಾ ಇದ್ದೆ. ಸೊ ಹಾಗಾಗಿ ಆ್ಯಂಡ್ ಈ ಕಡೆ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಈ ಕಡೆ ಹಳೆ ಕಾಳು ಪಲ್ಯ ರೆಡಿಯಾಗಿದೆ. ಈ ಕಡೆ ಎಣ್ಣೆಗೆ ಹಾಕಿ ಇದು ಮಾಡೋದು, ಈ ಕಡೆ ಎಲ್ಲ ತುಂಬ್ತಾ ಇದ್ದಾರೆ. ಸೊ ಆಲ್ಮೋಸ್ಟು ಯಾರೇ ಆಗಲಿ ಒಂದು ಕೆಲಸ ಮಾಡಬೇಕು ಅಂದರೆ ಒಂದು ಒಬ್ಬರಿಬ್ಬರು ಹೆಲ್ಪ್ ಮಾಡಿದರೆ ಆದಷ್ಟು ಬೇಗನೆ ಆಗುತ್ತೆ. ಸೊ ಬೇಗನೆ ಆಯಿತು, ಒಂದು ಒನ್ ಅವರಲ್ಲೆಲ್ಲ ಆಯಿತು.
ಗೈಸ್ ಕರ್ಗಡ್ಬು ಮಾಡಿ ಬಂದ್ವಿ ಮಳೆಗೆ. ಈಗ ಹೋಗಿ ರೆಸ್ಟ್ ಮಾಡೋದ ಕೆಲಸ. ಸಾಯಂಕಾಲ ಪೂಜೆ ಐತೆ, ಏನು ಮಾಡ್ಬೋದು? ಎಷ್ಟು ಗಂಟೆಗೆ ಪೂಜೆ? 6 ಗಂಟೆಗೆ ಪೂಜೆ. ನೋಡಬೇಕು. ಮಳೆ ಬೇರೆ ಹುಯ್ತೈತೆ.
ಗೈಸ್, ನನ್ನ ನೈನ್ ಪಾಲಿಶ್ ಚೆನ್ನಾಗೈತೆ.
ಯಾಯ್, ಹೂವ ತರ್ಸನ.
ಹಾಂ, ಹೂವು ಬೇಕು, ಇವಾಗ ಬಟ್ಟೆ ಬೇಕು.
ಫೋನ್ ಮಾಡ ಅವ್ನಿಗೆ, ಹೋಗ್ಬರುವಂತೆ.
ನೋಡೋಣ.
ನೆಮ್ಮದಿಗಿರಿ, ನೆಮ್ಮದಿಗಿರಿ.
ಆಯಿತು.
ನೆಮ್ಮದಿಗಿರ್ಬೇಕು.
ಆಯಿತು.
ಯಾರು?
ನೋಡಿ ಗೈಸ್, ನಮ್ಮ ತಾತ, ನಮ್ಮ ಮಾಮ ಇಬ್ಬರು ಸಸಿಗೂ 100 100 ರೂಪಾಯಿ ಕೊಟ್ಟೈತೆ, ಬಳೆ ತೊಟ್ಕೊಳ್ರಿ ಅಂತ.
20 ರೂಪಾಯಿ ಇತ್ತಲ್ಲ, ಏನಾಯ್ತು? 520 ರೂಪಾಯಿ ಕೊಟ್ಟಿದ್ದು ನಾನು.
ನಾವು ಆಲೆ ತೊಟ್ಕೊಂಡಿದ್ದೀವಿ.
ಅಜ್ಜಿಗೆ 100 ರೂಪಾಯಿ ಕೊಟ್ಟೆ.
ಖರ್ಚಿಗೆ ಸೊಸೆಯರಿಗೆ ಇಬ್ರಿಗೂ 100 100 ರೂಪಾಯಿ.
ಹಾಂ.
ಸಾಕು ಇಷ್ಟು.
ಏ, ಅಣ್ಣೆ ಕೊಡ ಮತ್ತತ್ತಾನೆ ತಿಂಬಕ್ಕೆ.
ಯಾಕೆ ರಾಮ, ಯಾಕೆ?
ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಸಪೋರ್ಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಬರಲಾ? Bye, take care, lots of love, thanks for watching.